ಎಷ್ಟೊಂದು ಬ್ಯೂಟಿಫುಲ್ ಅಲ್ಲ ನೇಚರು, ತುಂಬಾ ಮನಸ್ಸಿಗೆ ಖುಷಿ ಆಯಿತು. ಭಾಳ ದಿನ ಆಗಿತ್ತು ಬಂದಿರಲಿಲ್ಲ, ಬರ್ಬೇಕು ಅಂದ್ಕೊಂಡಿದ್ದೆ. ಬಟ್ ಇವಾಗ ಆ ಒಂದು ಸದಾವಕಾಶ ಒದಗಿ ಬಂದಿರತಕ್ಕಂಥದ್ದು. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆಗೆ ಇಲ್ಲಿಂದ ಗಿಡಗಳನ್ನ ತೊಗೊಂಡು ಹೋಗುವ ಅಂತ ಬಂದಿದ್ದು. ನೋಡುವ ಏನಾಗುತ್ತೆ ಮುಂದೆ. ಸ್ನೇಹಿತರೆ ನಮಸ್ಕಾರ, welcome to ACS Kadakol channel. So ನಾವಿತಿರೋದು ವಿಜಯಪುರ ಜಿಲ್ಲೆಯ ಸಿಂದಗಿ ತಾಲೂಕಿನಲ್ಲಿ ವಲಯ ಅರಣ್ಯಾಧಿಕಾರಿಗಳ ಕಚೇರಿ, ಪ್ರಾದೇಶಿಕ ಅರಣ್ಯ ವಲಯ ಸಿಂದಗಿ. ಎಸ್, ನೋಡೋಣ ಬನ್ನಿ ಯಾವ ಥರ ಈ ನರ್ಸರಿಯನ್ನು ಮಾಡ್ತಾಯಿದ್ದಾರೆ ಅಂಥೇಳಿ, ಜೊತೆಗೆ ಪರಿಸರದ ಸಂರಕ್ಷಣೆ ಯಾವ ಥರ ನಡೀತದೆ ಅಂಥೇಳಿ ನೋಡೋಣ ಬನ್ನಿ. ಸೊ ಹಾಗೆ ನಮ್ಮ ಮುಂದೆ ಬಂದು ನೋಡಿ, ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಪರಿಸರ ಅಂದರೆ ರಕ್ಷಣೆಯ ಕುರಿತು ಭಾರತದ ಸಂವಿಧಾನದಲ್ಲಿ ಏನು ಹೇಳಿದೆ ಅಂತ ಹೇಳ್ತಾರೆ ಅವರು. ಅನುಚ್ಛೇದ 51A ಪ್ರಕಾರ ಅಂದರೆ ಜಿಯಲ್ಲಿ ಅರಣ್ಯಗಳು, ಸರೋವರಗಳು, ನದಿಗಳು ಮತ್ತು ವನ್ಯಜೀವಿಗಳನ್ನು ಒಳಗೊಂಡಂತೆ ನೈಸರ್ಗಿಕ ಪರಿಸರವನ್ನು ಉಳಿಸಿ ಬೆಳೆಸೋದರೊಂದಿಗೆ ಸಮಸ್ತ ಜೀವಿಗಳಿಗೆ ಅನುಕಂಪ ಹೊಂದಿರುವುದು ಪ್ರತಿಯೊಬ್ಬ ಭಾರತೀಯ ಪ್ರಜೆಯ ಕರ್ತವ್ಯವಾಗಿರ್ತದೆ ಅಂತ ಹೇಳ್ತಾರೆ. ಅದೇ ರೀತಿ ಅನುಚ್ಛೇದ 48A ಪ್ರಕಾರ ಪರಿಸರವನ್ನು ರಕ್ಷಿಸುವುದು ಮತ್ತು ಅಭಿವೃದ್ಧಿಪಡಿಸುವುದು ಹಾಗೂ ಅರಣ್ಯ ಮತ್ತು ವನ್ಯಜೀವಿಗಳನ್ನು ಸಂರಕ್ಷಿಸುವುದು ಸರ್ಕಾರದ ಆದ್ಯತೆಯಾಗಿರಬೇಕು ಅಂತ ಹೇಳ್ತಾರೆ. ನೋಡ್ರಿ, ಬರೀ ಸರ್ಕಾರದ ಆದ್ಯತೆ ಅಲ್ಲ, ಪ್ರಜೆಗಳಾದ ನಮ್ಮದು ಸಹಿತ ಆ ಒಂದು ಕರ್ತವ್ಯ ಅಂತಲೇ ಭಾವಿಸ್ಬೇಕು ನಾವು. ಎಸ್ ನೋಡಿ, ಎಷ್ಟು ಸುಂದರವಾಗಿ ಈ ಒಂದು ನರ್ಸರಿಯನ್ನು ಮೇಂಟೈನ್ ಮಾಡ್ತಿದ್ದಾರೆ ಅಂಥೇಳಿ. ಎಲ್ಲ ಕಡೆಯಲ್ಲೂ ಸಹಿತ ಹಚ್ಚ ಹಸಿರು ನೋಡ್ಬೋದು ತಾವು ಇಲ್ಲಿ. ನೋಡಿ ಇಲ್ಲಿ ನಾವು ಸಹಿತ ಅಷ್ಟೇ ನಮ್ಮ ಸರ್ಕಾರಿ ಮಾದರಿಯ ಪ್ರಾಥಮಿಕ ಶಾಲೆ ಕಡಕೋಳ ಹಳೆಯ ವಿದ್ಯಾರ್ಥಿಗಳಿಂದ ನಮ್ಮ ಸರ್ಕಾರಿ ಶಾಲೆ ಮುಂದ್ಗಡೆ ಆವರಣದಲ್ಲಿ ಗಿಡಗಳನ್ನು ಹಚ್ಚೋದರ ಮುಖಾಂತರ ಪರಿಸರದ ಅವೇರ್ನೆಸ್ಸನ್ನು ಕೊಡುವನಗೋಸ್ಕರ, ಜೊತೆಗೆ ನಮ್ಮ ಕಡಕೋಳದ ತುಂಬಲು ಸಹಿತ ಈ ಥರ ಗಿಡಗಳನ್ನು ನೆಡೋದ್ರ ಮುಖಾಂತರ ಪರಿಸರದ ಬಗ್ಗೆ ಎಲ್ರಿಗೂ ಸಹಿತ ಮನವರಿಕೆ ಮಾಡಿ ಪರಿಸರದ ರಕ್ಷಣೆ ನಮ್ಮೆಲ್ಲರ ಹೊಣೆಯಿಂದ ತಿಳಿಸ್ತಾ, ಎಸ್ ನೋಡೋಣ ಬನ್ನಿ ಯಾವೆಲ್ಲ ಗಿಡಗಳು ಉಂಟು ಅಂಥೇಳಿ. ನೋಡ್ರಿ, ಇಲ್ಲೊಂದು ಕುಟೀರ ಮಾಡಿದ್ದಾರೆ. ಓಕೆ, ಇನ್ನೂ ಬೀಜಗಳು ಹಾಕ್ಬೇಕು ಇಲ್ಲಿ ಮೋಸ್ಟ್ಲಿ. ಎಸ್, ಸಸಿ ಹೇಳ್ತಾರೆ ನೋಡಿ ಇಲ್ಲಿ. ಬೇವಿನ ಮರ ಅಂದರೆ ವಿಧ ವಿಧವಾದಂಥ ಎಲ್ಲ ಮರಗಳು ಕೂಡ ಉಂಟು ಇಲ್ಲಿ. ಹೊಂಗೆ ಮರ ಆಗಿರ್ಬೋದು. ಎಸ್, ಇವಾಗ ಮುಂದೆ ಅಲ್ಲಿ ಹೋಗೋಣ ಬನ್ನಿ. ಈ ಮಣ್ಣಂತೂ ಗೊತ್ತಿದೆ, ಆ ಒಂದು ಡಬ್ಬದಲ್ಲಿ ತುಂಬಿ ಸಸಿ ಬೀಜ ನೆಡುವಂಥದ್ದು, ಸಸಿ ಬೆಳೆಯೋದಕ್ಕೆ ಅನುಕೂಲ ಆಗುವಂಥದ್ದು, ಸ್ಮೂತ್ ಆಗಿರ್ತಕ್ಕಂಥ ಮಣ್ಣು ಅಂತ ಕಪ್ಪು ಮಣ್ಣು. ನೋಡಿ ಎಷ್ಟು ಅಚ್ಚುಕಟ್ಟಾಗಿ ನೀಟಾಗಿ ಮೇಂಟೈನ್ ಮಾಡ್ತಿದ್ರು ನೋಡ್ರಿ ಇವೆಲ್ಲ. ಅವುಗಳ ಏನೆಲ್ಲ ಬೇಸಿಕ್ ಸೌಕರ್ಯಗಳು ಬೇಕು ಅವಕ್ಕೆಲ್ಲ, ನೀರು ಹೊಡೆದಾಗಿರ್ಬೋದು. ಓ, ಇವೆಲ್ಲ ಹುಣಸೆ ಮರಗಳು.
ಎಷ್ಟೊಂದಿದೆ ಹುಣಸೆ ಮರಗಳು. ಅಯ್ಯೋ ಶಿವ್, ಇವು ಗಿಡ ಅವು, ಇವು ಗಿಡ ಅವು ಕಾರ್ಯಣ್ಣ ಅಂತಲ್ಲ ಆ ಗಿಡನ? ಕಾರ್ಯಣ್ಣ ಅಂತಲ್ಲ ಆ ಗಿಡನ ಅಲ್ಲ? ಇವು ಯಾವ ಹಂಗಾರೆ ಮುಂದೆ ನೀವು ಯಾವ? ಹ್ಞೂ, ಹೋ, ಹೆಸರೇ ಗೊತ್ತಿಲ್ಲ ಕೆಲವು ಒಳಗಿನ ನನಗೆ. ಬೆಸ್ಟ್ ಮೇಂಟೈನ್ ಮಾಡ್ತಾರೆ ನೋಡಿ. ಮಳೆಗಾಲ ಎಷ್ಟು ಆಹ್ಲಾದಕರವಾದಂಥದ್ದು, ಅದ್ಭುತವಾಗಿ ಮೇಂಟೈನ್ ಮಾಡಿದ್ರಲ್ಲ ನೋಡ್ರಿ. ಪರಿಸರದ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನೋ ಹಾಗೆ ನಾವು ಪರಿಸರವನ್ನು ರಕ್ಷಿಸಿದರೆ ನಮ್ಮನ್ನು ಅದು ರಕ್ಷಿಸ್ತದೆ. ನಾವೇ ಅದನ್ನು ಹಾಳು ಮಾಡಿದರೆ ಈ ಭೂಲೋಕನೇ ಸರ್ವನಾಶ ಅಂತ ಹೇಳ್ಬೋದು, ಹೌದಲ್ವಾ? ನಮಗೇನು ಹಾಕಿದೆ ಹೇಳ್ರಿ ಮಾನವರಿಗೆ? ಪರಿಸರ ನಾಶ ಮಾಡುವಂಥದ್ದು. ಪ್ರಕೃತಿ ನಿಯಮದಂಥ ಎಲ್ಲ ಸಸಿಗಳು ಮರಗಳು ಬೆಳೀತವೆ, ಕಾಲ ಕಾಲಕ್ಕೆ ಮಳೆ ಬರ್ತದೆ, ಹಣ್ಣು ಹಂಪಲು ಕೊಡ್ತವೆ, ಒಂದೇ ಅಲ್ಲ ಆ ಥರ ಇರ್ತಕ್ಕಂಥದ್ದು. ಕಾಡನ್ನು ಬೆಳೆಸಿ ನಾಡನ್ನು ಉಳಿಸಿ ಅಂತ ಹೇಳಿದ್ರೆ ಹೊರತು ನಾಡನ್ನು ಬೆಳೆಸಿ ಕಾಡನ್ನು ಅಳಿಸಿ ಅಂತ ಹೇಳಿಲ್ಲ, ಹೌದಲ್ವಾ? ಇವಾಗ ಮಾಡ್ತಿರೋದೇನು, ಇರೋ ಬರೋ ಕಾಡೆಲ್ಲ ಕಡಿದು ಸರ್ವನಾಶ ಮಾಡ್ತಿರ್ತಕ್ಕಂಥದ್ದು. ಎಷ್ಟೋ ಅನೇಕ ಜೀವಿಗಳು ಕೂಡ ಅಳಿವಿನಂಚಿನಲ್ಲಿರ್ತಕ್ಕಂಥದ್ದು. ಅದಕ್ಕೆಲ್ಲ ಕಾರಣಕರ್ತರು ಯಾರು? ನಾವೇ ಮಾನವರು, ಹೌದಲ್ವಾ? ನೋಡ್ರಿ, ವಾವ್, ಲವ್ಲಿ. ಇಲ್ಲೂ ಸಹಿತ ಅಷ್ಟೇ, ಆ ಕಡೆಗೆ ಈ ಕಡೆಗೆ ಎಲ್ಲ ಕಡೆಯೂ ಸಹಿತ ಸಸಿಗಳನ್ನು ನೆಟ್ಟು ಬೆಳೆಸ್ತಾ ಇರತಕ್ಕಂಥದ್ದು. ಸೊ ಯಾರಿಗೆಲ್ಲ ಬೇಕಾಗ್ತದೋ ನೀಡಿದೆಯೋ ಸಸಿಗಳನ್ನು ತಗೊಂಡು ಹೋಗಿ ನೆಡ್ತಾರೆ, ಅವುಗಳನ್ನ ಸಂರಕ್ಷಣೆ ಕೂಡ ಮಾಡೋದುಂಟು. ನೋಡಿ, ಇಲ್ಲೂ ಸಹಿತ ಅಷ್ಟೇ ಜಾಸ್ತಿ ಹುಣಸೆ ಮರಗಳು ಕಾಣ್ತದೆ ನೋಡಿ ಇವೆಲ್ಲ. ಇದು ಡ್ರಿಪ್ ಇರಿಗೇಷನ್ ಅಂದರೆ ಲೈಕ್ ಡ್ರಿಪ್ ಕಂಪಲ್ಸರಿ. ನೋಡಿ ಯಾವ ಥರ ಹನಿ ಜಿನ್ತದೆ ಅಂತೇಳಿ. ನೀರು ಕೂಡ ಪೋಲಾಗಲ್ಲ. ಈ ಥರ ಪೈಪ್ಗಳನ್ನು ಹಾಕಿ ಡ್ರಿಪ್ ಸಿಸ್ಟಮ್ ಮಾಡಿ ಹನಿ ಹನಿಯಾಗಿ ಗಿಡಗಳಿಗೆ ನೀರನ್ನು ಉಣಿಸುವಂಥದ್ದು. ನೀರು ಕೂಡ ಎಕ್ಸ್ಟ್ರಾ ಪೋಲಾಗೋದಿಲ್ಲ, ಹೌದಲ್ವಾ? ಈ ಥರ ಮೇನ್ ಪೈಪ್ ಇಟ್ಕೊಂಡಾರ ಇದ್ರ ಮುಖಾಂತರ ಈ ಥರದ ಚಿಕ್ಕ ಪೈಪನ್ನು ಹಾಕಿ ಸೊ ಪ್ರತಿಯೊಂದು ಗಿಡಕ್ಕೂ ಸಹಿತ ಕನೆಕ್ಷನ್ ಕೊಟ್ಟಿರ್ತಕ್ಕಂಥದ್ದು. ನೀರು ಕೂಡ ವೇಸ್ಟ್ ಆಗಲ್ಲ ಇದರಿಂದ. ಆ ಒಂದು ಗಿಡಕ್ಕೆ ಎಷ್ಟು ಬೇಕು ಅಷ್ಟನ್ನು ಮಾತ್ರ ನೋಡ್ರಿ. ಈ ಥರ ಸ್ಲೋ ಹನಿ ಹನಿಯಾಗಿ ಬೀಳ್ತಾ ಇರ್ತದೆ ನೋಡಿ, ಇಲ್ಲಿ ಕಾಣ್ತದಲ್ವಾ? ಈ ಥರ ಹನಿ ಹನಿಯಾಗಿ ಬೀಳುವಂಥದ್ದು. ಎಕ್ಸ್ಟ್ರಾ ನೀರು ಕೂಡ ವೇಸ್ಟ್ ಆಗಲ್ಲ ಇಲ್ಲಿ. ಯಾಕಂದ್ರೆ ನಾವು ನೀರು ಹಾಕಿಬಿಟ್ರೆ ಜಾಸ್ತಿ ಪೋಲಾಗಿ ಹೊರಗಡೆ ಚಲೋ ಹೋಗ್ತದೆ. ಅದನ್ನು ಕೂಡ ಆಗಬಾರ್ದು ಅಂತೇಳಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡ್ತಾರೆ ನೋಡಿ.
ಎಷ್ಟೊಂದು ಬ್ಯೂಟಿಫುಲ್ ಅಲ್ಲ ನೇಚರು, ತುಂಬಾ ಮನಸ್ಸಿಗೆ ಖುಷಿ ಆಯಿತು. ಭಾಳ ದಿನ ಆಗಿತ್ತು ಬಂದಿರಲಿಲ್ಲ, ಬರ್ಬೇಕು ಅಂದ್ಕೊಂಡಿದ್ದೆ. ಬಟ್ ಇವಾಗ ಆ ಒಂದು ಸದಾವಕಾಶ ಒದಗಿ ಬಂದಿರತಕ್ಕಂಥದ್ದು. ಯಾಕಂದ್ರೆ ನಮ್ಮ ಸರ್ಕಾರಿ ಶಾಲೆಗೆ ಇಲ್ಲಿಂದ ಗಿಡಗಳನ್ನ ತೊಗೊಂಡು ಹೋಗುವ ಅಂತ ಬಂದಿದ್ದು. ನೋಡುವ ಏನಾಗುತ್ತೆ ಮುಂದೆ. ವಾ, ಇಲ್ಲಿ ಸಹಿತ ಅಷ್ಟೇ ನುಗ್ಗೆ ಮರ, ನುಗ್ಗೆ ಗಿಡಗಳು ಹಾಕಿದ್ದಾರೆ ನೋಡಿ. ಬನ್ನಿ ಮರ ಇದೆ. ಈ ಸೆಕ್ಷನ್ ಪೂರಾ ನುಗ್ಗೆ ಮರದ್ದು. ಅಲ್ಲಿ ದಾರಿಯಲ್ಲಿ ಹಚ್ಚಿದ್ರಲ್ಲ ಅವು ಇಲ್ಲಿ ಇವು ಮಾವಿನ ಗಿಡ ನೀವು
ಇಲ್ಲ, ಇನ್ನೊಂದು ನರ್ಸರಿ ಅದ ನೋಡ್ಬೇಕು.
ಇದು ಯಾವ ಗಿಡ ಅದು? 108 ಥರ ಇದೆ. ಬಟ್ ಅಲ್ಲಿ ಮೇನ್ ರೋಡಿಗೆ ಹಚ್ಚಾರಲ್ರಿ, ಅವು ಗಿಡ ಇಲ್ರಿ ಇಲ್ಲಿ. ಅವು ಇಲ್ಲ, ರೋಡಿಗೆ ಹಚ್ಚಿದ್ದು.
ಅಲ್ಲಿ ಎಲ್ಲಿ
ಆಲಿಮಿಟ್ ತರ್ಸ್ಯಾರಂತ. ಹಾಂ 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 ಹಾಂ, ಬರ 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 ಬರ. ಅದೇ ರೀತಿ ಅಲ್ಲಿಂದ ಇಲ್ಲಿ ಬರೋವರೆಗೂ ಒಂದು ಗಿಡ ಸಿಗ್ತಲ್ಲ ಅದಕ್ಕಂತೀನಿ. ಇದು ಯಾವ ಗಿಡ ಇದು? ಮಾವಿನ ಮರನೇ, ಮಾವಿನ ಗಿಡ
ಅಲ್ಲ.
ನೋಡಕ್ ಮಾವಿನ ಗಿಡ ಥರನೇ ಕಾಣ್ತಾ ಇಲ್ಲಿ. ಇವು ಅಶ ಎಲ್ಲ ಯಾವ ಗಿಡ? ಹೌದು, ಒಂಥರ ನೀಲಗಿರಿ ಅಣ್ಣ, ಈ ಥರ ಇರಲ್ಲ, ಬೇರೆ ಬೇರೆ ಅದು. ಬಟ್ ಈ ಗಿಡ ಯಾವ್ದು ಗೊತ್ತಾಗ್ತಿಲ್ಲ, ಇದು ಒಂಥರ.
ರೋಡಿಗೆ ಹೆಚ್ಚಾರ.
ಹ್ಞೂ, ಒಟ್ಟು ಭಯಂಕರ ಇವೇ ಹಚ್ಚಾರಲ್ಲ ರೋಡಿಗೆ ರೀ ಅವು.
ಭಾಳ ಹೆಚ್ಚಾರ.
ಒಂದು 50% ಇವೇ ಕಾಣತ್ತಾವ ರೋಡಿಗಲ್ಲಿ.
ಜಾಗೆಲ್ಲ ಕುರ್ಚಲ ಗಿಡ ಕಂಡೈತಿ.
ಕುರ್ಚಲ ಗಿಡ, ಕುರುಚಲ ಸಸ್ಯವರ್ಗ. ಹ್ಮ್ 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 ಹ್ಮ್. ಎಲ್ಲವ್ರಿ ಇವು? ಅಲ್ಲ, ಇವು ಬೇರೆ, ಇವು ಬೇರೆ, ಯಾವ ಗಿಡ ಬೇರೆ, ಈ ಗಿಡ ಬೇರೆ. ಮರ. ಬಟ್ ಈ ಗಿಡ ಯಾವ್ದನ್ರಿ ಇದು? ಇದು ಇದೇ ಗಿಡ ಇರೋದು?
ಇದೆ.
ಓ ಹೋ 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 ಹೋ, ಬರ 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 ಬರ. ಹಾಂ ಹಾಂ ಹಾಂ.
ಮಸ್ತ್ ನಾಳೆ ಆಗಲ್ಲ ಇವು.
ಹಾಂ, ನೆಳ ಹಾಕ್ಬೇಡ್ರಿ ಅದಕ್ಕೆ. ಅದೇ ನಾನು ಈ ಗಿಡ ಬೇರೆ ಕಾಣತ್ತೆ.
ಆಯುಷ್ಯ ಇಲ್ಲ ಅಂತ ಹೇಳ್ತಾನೆ ಅವ.
ಹೆಂಗಂತ್ರಿ?
ಇದಕ್ಕೆ ಏಜ್ ಕಮ್ಮಿ ಆಗೋತ್ ಹೇಳ್ತಾನೆ.
ಏಜ್ ಕಮ್ಮಿ ಅಂತ್ರಿ ಇವಕ್ಕ? ಹಾಂ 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 ಹಾಂ.
ಅದು ಗಿಡ ಅಂದ್ರ ಅವು ಒಂದೊಂದು ಹೋಗ್ಯಾವ ಈಗ.
ಹ್ಞೂ
ಏನಾರ ಹೆಚ್ಚು ಹೋಗ್ಯಾವ ಇಲ್ಲಿ.
ಹ್ಞೂ, ಒಣಗಾಕತ್ತಾರ ಒಳಗೆ ಕೆಲವೊಂದು.
ಕೆಲವೊಂದು ಹೋಗ್ಯಾವ ಅಂತ ಹೇಳ್ತಾನ.
ಕೆಳಗೆ ಹುಳ ಹತ್ತಿರ್ತಾವ ಬೇರಿಗೆ.
ಹುಳ ಹತ್ತಿ ಹೋಗ್ಯಾವ. ಈಗ ಇಲ್ಲಿ ಒಂದ್ ನಾಲ್ಕೈದು ಗಿಡ ಹೋಗ್ಯಾವ.
ಅದೇ.
ಈ ಲೈನ್ ಹೋಗ್ಯಾವ.
ಹೌದು, ಮತ್ತು ಯಾವ ಆಯುಷ್ ಕಮ್ಮಿ ಇದ್ದು ಅಂತಂದ್ರೆ ಇಲ್ಲ, ಗೊರ್ಲೆ ಟೈಪ್ ಹತ್ಯಾವ್ರು ಅವು.
ಎಲ್ಲ ಹೋಗಿಲ್ಲ, ಏನೋ ಇದಕ್ಕೆ ಇದಾಗ್ಯದ ಮತ್ತೆ ಹಚ್ಚಲಕತ್ತದ ಗೊರ್ಲಿ ಅದು.
ಸೈಡಿಗೆ.
ಏನಾರ ಇದು ಹಚ್ಚಿ ಇದು ಮಾಡಿದ್ರೆ.
ಅವು ತಿಂತಾರೆ, ಅವು ತಿಂತಾರ ಹಣ್ಣು. ಇಲ್ಲ, ಒಂಥರ ಸಣ್ಣ ಸಣ್ಣ ಬೀಜ ಇರ್ತವೆ ಬಕ್ಕಳದು, ಅವು ತಿಂತಾರ ಅಲ್ಲ. ಹಾಂ, ಅವೇ ತಿಂತಾರ ಅವು. ಇಲ್ರಿ, ಆ ಸುಮ್ಮನೆ ಗಿಡ ಅದು ಬೇರೆ ರೀ.
ಏ, ಇದು ಗಮ್ಮೆ ಅದ.
ಗಮ್ ಆದ್ರೆ ಇಲ್ಲ, ಒಳಗೆ ಸಣ್ಣ ಬೀಜ ಬರ್ತಾವ್ರಿ ಇವು.
ಏ, ಇದು ಗಮ್ಮೆ ಅದ.
ಹಾಂ, ಹೇಳ್ರಿ, ಸಣ್ಣ ಬೀಜ ನೋಡ್ರಿ ಒಳಗೆ. ಏ ತಿಂತಾವ್ರಿ ಇವು.
ತಿಂತಾರ ಇವು? ಕೇಳ್ಬೇಕು ಅವ್ನು.
ಅದೇ ಇವು ಹಣ್ಣು ಬೇರೆ ಒಟ್ಟು ನಡೀತರಿ.
ಇದು ಚಂದ ಅದ ನೋಡು.
ಒಂದು ಅಂದ್ರೆ ಒಂದಿಷ್ಟು ಇವು ಗಿಡ, ಒಂದಿಷ್ಟು ಅವು ಬೇರೆ ಬೇರೆ ತೊಗೋಬೇಕ್ರಿ. ಈ ಮುಳ್ಳು ಇರಲ್ರಿ, ನಡೀತಾವೆ ಬೇರೆ ಬೇರೆ ಗಿಡ ಅದಾವ್ರಿ. ಅಲ್ಲಿ ಒಳಗೆ ಹೋಗ್ರಿ ಕೇಳ್ರಿ. ಏ ಟಾಮು, ಮತ್ತೆ ಕಡ್ದಿಪ್ಪು.
ತಿಂತಾರ.
ಮೊದ್ಲ ಕೆಟ್ಟ ಬೆರಿಕಿ ಕಾಣತ್ತೀನಿ. ಹಾಂ, ತಿಂತಾರೆ ಅವು. ಸ್ವೀಟ್ ಇರ್ತದೆ ಸ್ವಲ್ಪ, ಅವು ಬೀಜ ಬಕ್ಕಳವ್ರಿ.
ಹೌದಲ್ಲ?
ಮತ್ತು ಅದೇ ಹೇಳ್ತೇನೆ, ಸ್ವೀಟ್ ಇರ್ತಾರೆ <laughs> ಇಲ್ಲ,
ಸ್ವೀಟ್ ಅದಲ್ಲ, ಹುಡುಗರು ತಗೋನಿ ಆತದ. ಒಂದ್ 10 ಗಿಡ ಹಾಕಿ ಬಿಡ್ಬೇಕು. ಮಸ್ತ್ ಅದ, ಸ್ವೀಟ್ ಅದ.
ಅದೇ ಸ್ವೀಟ್ ಅದ ಹೇಳ್ತೀನಿ, ತಿಂತಾರ ಅದೇ. ಮೇಡಮ್ ಕೇಳ್ರಿ ಮತ್ತೆ ಯಾಕೆ ಬೇರೆ ಗಿಡ ಕಡ್ದಿಗೆಪ್ಪ ರಾಜ್ಕುಮಾರ್ ಮತ್ತೆ ಸರ್ರತ್ ಬಂದು.
ನಾಯಿ ಕಡಿತದೆ. ಇದರ ಈ ಗಿಡ.
ಏ ಟಾಮಿಯ, ಕಡ್ದಿಗಲೇ ರಪ್ಪತ್ ಮತ್ತೆ ಬಂದು. ಹಾಂ, ಸಾಕು ಸಾಕು, ಮೂಸ್ ನೋಡಿದಿಲ್ಲ. ಹಾಂ, ಹೋಗ್ಬಿಡು ಸೈ ಅಂತ ಹೋಗ್ಬಿಡು. ರೈಟ್ ಬಿಡಿ ಜಾಗ. ಇದು ಮಹಾಗನಿ ರೀ.
ನೀವು ಮುಂದೆ ಕಟ್ ಮಾಡಿದ್ರೆ ದೊಡ್ಡದಾಗ್ತದೆ.
ಓಹೋ,
ಹಾ.
ಮುಂದೆ ಕಟ್ ಮಾಡೋದು.
ಅಲ್ಲ, ಬ್ಯಾಸಿಗೆ ದಿನದಾಗನು.
ಹಾಂ, ಯಾಕೆ?
ಮಹಾಗನಿ ಗಿಡ ರೀ ಇವು.
ಇದು
ಅದು ಚಾರ್ಕೋಲ್.
ಏನ್ ತಗೋಬೇಕು ಇದನ್ನ?
ಮಾಗಣ ರೀ.
ಮಾಗಣಿ.
ಅದು ಅಂದ್ರೆ ಇಲ್ಲಂದ್ರೆ ಬದಾಮಿ ಗಿಡ.
ಮಾಗನಿ ಗಿಡ, ಓಕೆ.
ಏ, ಬಾದಾಮಿ ಗಿಡ ಬೇಡ.
ಬಾದಾಮ್ ನಡೀತ್ ಬ್ಯಾಡ್ರಿ.
ಆ ಹುಡುಗರು
ಬದಾಮಿ ಅಂದ್ರೆ ಅದೊಂದು ಚೆರಿ ಗಿಡ ರೀ.
ಚೆರಿ ಹಾಂ, ಇನ್ನೇ ತಿಂದ್ರ ಸರ್ ಅದೇ.
ಯಾವ ಚೆರಿ ಗಿಡ?
ಅದೇ ಚೆರಿ.
ಚೆರಿ ತಿಂತಾರ ನಾವು?
ಹಾಂ, ಚೆರಿ ತಿಂತಾರ್ರಿ, ಅದೇ ಹೇಳ್ತೀನಿ ನಿಮ್ಗೆ.
ಹಾಂ ಸರ್.
ಸರಿ, ಎಫೆಕ್ಟ್ ಆಗಲ್ಲ ಅಲ್ಲ?
ಹೇ ಹೇ ಹೇ, ಚೆರಿ ಹಾಂ ಕಮ್ಮಿ ಆಗತ್ತೆ ಭಾಳ
ಹಾಂ ಸರ್, BP sugar ಇದ್ರೆ.
ಹೌದಾ?
ಇಂಪ್ರೂವ್.
ಏನೇನು ಗಿಡ ಏಸಾವ?
ಇಲ್ಲ.
ಇವೇ ಗಿಡ ಇಲ್ಲ ಗಿಡ ಇವೇ ರೀ ಅವು.
ಏಸಾವ ಇವು?
ಒಂದು ಆವ್ರಿ ಒಂದಿಷ್ಟು ಲೆವೆಲಿಗೆ.
ಅಟ್ಟೆ ಅವೈಲೇಬಲ್ ಅವ.
ಇಲ್ಲ, ಬೇಕಾದ್ರೆ ತರಿಸ್ತಾರೆ, ಮತ್ತೆ ತರಿಸ್ಬೇಕಷ್ಟೆ.
ಒಂದು ಎಲ್ಲ ಮಿಕ್ಸ್.
ಹಾಂ, ಮಿಕ್ಸ್ ಇರ್ಬೇಕಂದ್ರೆ ಒಂದೇ ಆಗ್ಬಾರ್ದು ವಸ್ತು ಗಿಡಗಳು.
ಹಾಂ, ನೆಕ್ಸ್ಟ್ ಅಂದ್ರೆ ಅದು ಮಾಗಣ ಅದ ರೀ.
ಅದೇ ಅದೇ ರೀ. ಇದು ಈ ಗಿಡ ಯಾವ್ದ್ರಿ ಇದು?
ಏಸಾತವ
ಅದು ಮೆಂಟಲ್ ಅದ.
ಅಂದ್ರ ನೆರಳಾಗ್ತದ.
ಅದು ಸುಮ್ ಶೋಕೇಸ್.
ಶೋಕೇಸ್ ಗಿಡ. ಅದಕ್ಕೆ ಹೇಳ್ತೀನಿ, ಬರೀ ವಸ್ತು ವಿಚಾರ ಇಲ್ಲಿ.
ಈಗ ನಮ್ಮ ಸ್ಕೂಲ್ ಮುಂದ ದಟ್ಟ ನೆರಳಾಗೋದು.
ಹಾ, ನೆಳ್ಳಾಗ್ಬೇಕು ಜೊತೆ ಅದು ಸ್ವಲ್ಪ.
ಅಂದ್ರೆ ಅದು
ಇವ್ರು ಯೂಟ್ಯೂಬ್ ಚಾನಲ್ದವ್ರು
ಹಾಂ.
ನಾವು ಹೋಗೋದು.
ಬರೋಬರ್.
ನಾವು ಇದು ಇದೇ ತೋರ್ಸಿದಲ್ಲ ಈ ಗಿಡನ.
ಹಾಂ.
ಆದ್ರೆ ಇನ್ನೊಂದ್ ತರ ಎಲಿ ಬರ್ತದಲ್ಲ, ಅದು ಚೆನ್ನಾಗ್ಯದ. ಅಲ್ಲಿ ಇದ್ರ ಮುಂದೆ ಹಚ್ಚಾರ ನೋಡಿ.
ಅದು ಇದು.
MC Manuguli ಪ್ರತಿಷ್ಠಾನ ಅವ್ರು ಹಚ್ಚಾರ ನೋಡಿ.
ಮೋಸ್ಟ್ಲಿ ಬೇರೆ ಕಡೆ ತರ್ಸಂಗೆ ಕಾಣ್ತಾರೆ ಇವು, ಹೌದಲ್ರಿ?
ಬಬಲೇಶ್ವರ ಅದೊಂದು.
ಹಾಂ, ಇದು
ಬಬಲೇಶ್ವರಕ್ಕೆ ಹೆಂಗ್ ಹೋಗ್ಬೇಕು?
ಇದೇ ಬಬಲೇಶ್ವರ ರೀ, ರಾಂಪುರ ಬಲ್ಲಿ ಬಬಲೇಶ್ವರ.
ರಾಂಪುರ ಬಳಿ ಬಬಲೇಶ್ವರ.
ಹಾಂ, ನೀವು ಮತ್ತೆ ಆ ಬಬಲೇಶ್ವರ ಬಿಜಾಪುರ ಬಲ್ಲಿ ಅಂದ್ರೆ.
ಹಾ, ರಾಂಪುರ ದಾಟಿ ಹೋಗ್ಬೇಕು.
ರಾಂಪುರ ದಾಟ ಹೋಗ್ಬೇಕು.
ಹಾಂ ರೀ.
ಇವು ನಾವು ಹಣ್ಣಿನ ಗಿಡ ಏಸ್ ಅವ್ರಿಗೆ ನಮ್ಮಲ್ಲಿ
ಅವು ಹತ್ತು ಇರ್ಬೇಕಲ್ಲ.
ಇವು ಶ್ರೀಗಂಧ ಏನ್ರಿ ಇವು?
ಹಾಂ ಶ್ರೀಗಂಧ ಸರ್.
ಶ್ರೀಗಂಧದ, ಹಾಂ,
ಅವು ಶ್ರೀಗಂಧ ರೀ, ಅದು ಪಾಮ್ ರೀ.
ಈಗ ಚಂದ ಮರ ಆಗೋದು ಯಾವ ಮತ್ತೆ ನಮ್ಮ ನೆರಳು ಆಗೋದು ಮಕ್ಕಳಿಗೆ.
ಪಾಮ್ ಟ್ರೀ. ಓಕೆ ಓಕೆ. ಒಟ್ಟು ಗುಂಪಾಗಿ ಒಂದಿಷ್ಟು ಹಣ್ಣು ಬಿಡುವಂತಾಗಿರ್ಬೋದು.
ನಾವು ಬೇನ್ ಗಿಡ ಯಾವುದು ಇಲ್ಲ, ಹಂಗೆ ಹಂಗೆ ಅಡ್ಡ ದಿಡ್ಡಿ ಬೆಳೀತದ.
ವಾಂಗ್ಯದ ಗಿಡ ಅಂತ ಅಂತಾರೆ. ಅದನ್ನು ಚಲೋ ನೆಳ ನಿನ್ನಾಗ ಅಲ್ಲೇ ನಮ್ಮ
ಅದು ಹಂಗೆ ಗಿಡನ ಅದು. ನಮ್ಮ ಹೊಲ್ದಾಗ ಅವಲ್ರಿ ಅವೇ ಅವೇ ರೀ ರೋಡಿಗೆ.
ಹಾಂ ಸರ್,
ಹಾಂ, ಅದೇ ಅದೇ ರೋಡಿಗೆ. ಅದು ಬದಾಮ ಪಕ್ಕದ ಹೊಂಗೆ ಗಿಡ ಅದ್ರಿ ಅದು.
ಇದು ಬದಾಮ್ ಗಿಡ ರೀ.
ನಾವು ದೊಡ್ಡ ಎಲಿ ಹಂಗೆ
ಹಾಂ.
ನಾವು ಬೇವು ಬಿಟ್ಟು ಹಂಗೆ ಒಂದು 10, ಇವು ಒಂದು 10 ಹಂಗೆ ಇಲ್ರಿ ಇಲ್ಲಿ ಎಲ್ಲೇ ನೋಡ್ರಿ.
ಹಂಗೆ ನಮ್ಮ ಅಂತ
ಹ್ಞೂ, ಇಲ್ರಿ ಅವ ಅಷ್ಟೇ.
ಇಲ್ಲ, ಅವೆಂತಕ್ಕವ್ರ ರೀ.
ಆ ಕಡೆ ಕಲ್ಲು. ಓ, ಇದ್ರಾಗ ಬೇರೆ ಬೇರೆ ಇರೇನ್ರಿ?
ಅದು ಬೇರೆ.
ಇದು ಗೌರ್ಮೆಂಟ್ ಸಂಬಂಧಪಟ್ಟದ್ದು.
ಓ ಹೋ ಹೋ ಹೋ. ಹಾಂ,
ಎರಡು ಎರಡು ಗೌರ್ಮೆಂಟ್ ಇದಾವ್ರಿ.
ಗಿಡ ಇವು
ಹಾಂ ರೀ, 100 ಗಿಡ
ಭಾಳ ಕಮ್ಮಿ ಐತ ಲೈಫ್ ಅಂದ್ರೆ. ಇರೋದೇ ಕೆಲವೊಂದು ಗಿಡ ಬೆಳೆಯಕ್ಕೆ 5 ವರ್ಷ ಟೈಮ್ ತಗೋತಾವ.
ಹಾಂ ಹಾಂ ಹಾಂ
ಈ 5 ವರ್ಷ ಲೈಫ್ ಮುಗಿತಾವ ತೊಗೊಂಡೆ ಮಾಡ್ತೀವಿ. ಇವು ಸುಮ್ಮ ಶೋಕಿ ಅನ್ಸಕತ್ತದ ಲೆಕ್ಕ ಮೇಲೆ ಕಟ್ಟೆವು ಶೋಕಿಗೆ ಹೊಟ್ಟೆ.
ಹಾಂ ಸರ್, ಸೌಕರ್ಯ ಅದು ಚಂದ ಕಾಣ್ತದ ಹಚ್ಚಿದೇವ್ರಿ.
ಅದೇ ಅದೇ ರೀ. ಈಗ ನೋಡಿದ್ರ 5-6 ವರ್ಷ ಮುಗಿದ್ರೆ ಉಪಯೋಗ ಇಲ್ಲ. ಹಚ್ಚಿದ ಮ್ಯಾಗ ಇರ್ಬೇಕು ಒಂದಿಷ್ಟು ಅಂದ್ರೆ.
ನೆಳ ಮುಂದೆ ಕಟ್ ಮಾಡಿದ್ರೆ ನೆಳ ಅಂತ ಸರ್, ಅದು ಆಯ್ತು ಹೋಗ್ತದೆ.
ಮೋಸ್ಟ್ಲಿ ಗಿಡ ಅಂದ್ರೆ ಮುಂದೆ ಕಟ್ ಮಾಡಿ ಆಗಲ ಹೊಡಿಬೋದು ಅಂತ. ಇಲ್ಲ ಹೈಟ್ ಹೋಗ್ಬಿಡ್ತಾರೆ ಪೂರ ದೊಡ್ಡ ಗಿಡ ಅದು.
ಹೌದಾ?
ಅದಕ್ಕೆ ಹೆಸರು ತಕ್ಕ ಮಹಾಗನಿ ಅದು ದೊಡ್ಡದು ಹೋಗೋದ್ರಿ ಅದು.
ಒಂದು ಮಿಕ್ಸ್ ವಯಮ್ ರೀ ಎಲ್ಲ.
ಅದೇ ಮಿಕ್ಸ್ ಮಾಡ್ಬೇಕ್ರಿ ಹೊಸ ಗಿಡ ಅಂದ್ರೆ ಕರೆಕ್ಟ್ ಆಕೈತೆ ನಮ್ಗೆ.
ಚೆರಿ ವಯಮ್ಮು 10, ಮಾಗಣಿ ವಯಮ್ಮು
ಅವು ಚೆರಿ ಅಂತ ಬಿಡ್ರಿ, ಅವು ಆರಾಮ್ಸೆ ಏನು ಬೇಕಾದಂಗೆ ದೊಡ್ಡ ಗಿಡ ಆಗ್ತಾವನು.
ಗಿಡ ಅದು ಏನು ಬೇಡ ನಮ್ಗೆ.
ಅದು ನೆರಳು ಆತಾರೆ ತಿನ್ನಕ.
ಎರಡು ಎರಡು ಅನುಕೂಲ ಆಗುತ್ತೆ ಅದು.
ಒಂದೇ 10 ವಯಮ್ ರೀ. ಬಬಲೇಶ್ವರ ಅಂದ್ರೆ ಏನ್ರಿ?
ರ್ಯಾಂಪರ್ ಬರ್ರಿ ಬಬ್ಲೆ ಸರ್.
ದಾಟಿ ಹೋಗ್ಬೇಕೇನ್
ರ್ಯಾಂಪರ್ ಒಳಗೆ ಈ ಕಡೆ ಒಳಗೆ ಹೋಗೋದ್ರಿ.
ರೈಟಿಗೆ?
ಗೌರ್ಮೆಂಟ್.
ಅದು ಗೌರ್ಮೆಂಟ್ ಏನು ಪ್ರೈವೇಟ್ ಮಾಡ್ಯಾರ?
ಹಾಂ, ಗೌರ್ಮೆಂಟ್
ಅದ್ರ ಗೌರ್ಮೆಂಟ್ ಅದೇ.
ಹಾಂ ರೀ, ನಮ್ಮ ನರ್ಸರಿನೇ ಫಸ್ಟ್ ಇದು ಅಲ್ಲೇ ಅದ ರೀ, ಬಬಲೇಶ್ವರಿಗೆ ಫಸ್ಟ್.
ಹ್ಞೂ, ಬಬಲೇಶ್ವರ ಒಳಗೆ.
ಹ್ಞೂ,
ಹ್ಞೂ ಹ್ಞೂ ಹ್ಞೂ
ಅಲ್ಲೇನೋ ಇವೆಲ್ಲ ಚೆರಿ ಗಿರಿ ಎಲ್ಲ ಅವೈಲೇಬಲ್ ಅವ.
ಹಾಂ, ಎಲ್ಲ ಸಿಕ್ಕಿರ್ಬೇಕು
ಏನೇನು ಚೆರಿ ನೋಡ್ದೇವು.
ಅದೇ ಅದೇ ರೀ. ಏ ಟೇಸ್ಟ್ ಸಿಗ್ತಾರ ಹಣ್ಣುಗಳು.
ಅದು ಎಲ್ಲ ಥರ ಅದ ನೋಡಿ.
ಅವರು ಕಾಸ್ಟ್ ಕೊಟ್ರ
ನೋಡಂ ಬರ್ರಿ.
ಹಾಂ, ಆರು.
ಭಾಳ ತಿನ್ಬಿಡ್ಲಿ, ಹೊಟ್ಟೆ ತುಂಬ್ತದ.
ಇಲ್ಲ, ಸೂಪರ್ ಟೇಸ್ಟ್.
ಅದೇ ಹೇಳ್ತೇನ್ರಿ, ಭಾಳ ತಿನ್ಬಾರ್ದು, ಹೊಟ್ಟೆ ತುಂಬ್ತದೆ. ಏಯ್, ಈಗ ಹತ್ತಿಲ್ಲ ತಮ್ಮದು ವರ್ಷ ಇದು.
ಏ ಭಾರಿ ಟೇಸ್ಟ್.
ಮತ್ತೆ ಹೇಳ್ತೇನ್ರಿ ಹುಡುಗರ
ಐತ್ ನೋಡು. ಇದು ವರ್ಷಕ್ಕೊಂದು ಸರಿ ಹಣ್ಣು ಬಿಡ್ತದೆ.
ಮುಗೋದೈತ ಹೇಳ್ತೇನ್ರಿ ಅವು.
ಹಾಂ, ಇದು ಕಂಟಿನ್ಯೂ ಅದ ರೀ.
ಕಂಟಿನ್ಯೂ ಹಣ್ಣು.
ಹಾಂ, ಕಂಟಿನ್ಯೂ ಇದು.
ಹಣ್ಣು ಇದ್ರೆ ಇರಲ್ಲ.
ಏ, ಇರುವೆ ಭಾಳ ಆಗ್ಯಾವಲ್ರಿ ಅವು.
ಸ್ವೀಟ್ ಅದದು, ಸ್ವೀಟ್ ಅದ, ಇರು ಹೆಚ್ಚಿ ಬಿಟ್ಟವು ಏನು ಮನುಷ್ಯ.
ಮತ್ತು ಅದಕ್ಕೆ ಆ ಸ್ವೀಟಿಗೆ ಆಗ್ಬಿಟ್ಟ ಪೂರಾ. ಹಾಂ,
ಪಕ್ಷದ ಎಲ್ಲ ಬಂದು ಕುಂದಿರ್ತಾರೆ.
ಅದೇ ಅದು ಕೆಳಗೆ ಈ ಟೈಪ್ ಯಾರು ತಿನ್ಲಿಕ್ಕೆ ಈ ಟೈಪ್ ಆಗಿರ್ತದೆ. ಜೈ ಶ್ರೀರಾಮ್.
ಒಂದು ವರ್ಷದಿಂದ ನೋಡ್ರಿ ಇದು.
ಅಲ್ಲ, ಈ ಸದ್ಯ ಹತ್ತಾವು
ಇದು ಒಂದೇ ವರ್ಷ?
ಒಂದೇ ವರ್ಷದಿಂದ.
ಮತ್ತೆ ಯಾವ ಸಿಗ್ಬೋದು
ಓ
ಏನು ಸರ್?
ಈ ಗಿಡ? ಮತ್ತೆ ಯಾವ ಸಿಗ್ಬೋದು?
ಮತ್ತೆ ಮುಂದಿನ ಸರ್.
ಚರಿ ಚರಿ.
ಸರ್, ಇದ್ದಿದ್ದು ಅದೊಂದು ತಗೋರಿ, ಮತ್ತೆ ಮುಂದಿನ.
ನೀವೇ ನರ್ಸರಿ ಮಾಡ್ತಾರೆ.
ವಾವ್, ಸೂಪರ್.
ಬ್ಯಾಸಿಗಿಂದಾಗನು ಹಿಂಗೆ ಇರ್ತದ ನೆರಳು.
ಹಾಂ ಸರ್.
ಹ್ಞೂ, ಕಾಯಿ ಇಟ್ಟಿರ್ತಾರದು.
ಹೌದಲ್ರಿ, ಯಾವಾಗಲೂ ನೆರಳು ಇಷ್ಟೇ ಇರ್ತದ.
ಕಂಟಿನ್ಯೂ ನೆರಳು ಇಟ್ಟೇವ್ರಿ. ಹಾಂ, ಯಾವಾಗಲೂ ಒಂದ್ ಸ್ವಲ್ಪ ಹೆಚ್ಚಿಂದ ನೀವು ರೀ ತೊಳೆ ಸಾವಿರ ಹೋಗ್ಬೇಕು, ಇಲ್ಲಾಂದ್ರೆ ಅಲ್ಲೇ ಗಿಡ ಹೋಗ್ತಾರೆ ಇದು.
ಹಾಂ, ಆಗಲ್ಲ ಬಿಡ್ತ ಅಲ್ಲಿ, ಇಲ್ಲ ಅಂದ್ರೆ ಸಣ್ಣದೆ ಅಲ್ಲೇ ಸಣ್ಣದಿರ್ಲಿಕ್ಕೆ.
ಹಾಂ, ಅಲ್ಲೇ ಇದು ಆಗ್ತದೆ. ಇದು ಸಾವಿರ ಹೋಗ್ಬೇಕು ನೋಡಿ.
ಚಲೋ ತೋರಿ ಇದು.
ಇಲ್ಲ, ಹೇಳ್ತೇನೆ ಚಲೋ ಅಂತ. ಆಲ್ಮೋಸ್ಟ್ ಅಲ್ಲಿ ಕಾಲೇಜ್ ಮುಂದ್ಗಡೆ.
ಸಿಂಗಾಪುರ್ ಚೆರಿ ಅಂತಾರೆ ಇದಕ್ಕೆ.
ಹಾಂ ರೀ.
ಯಾವ್ದ್ರಿ?
ಸಿಂಗಾಪುರ್ ಚೆರಿ ಅಂತಾರೆ.
ಸಿಂಗಾಪುರ್ ಚೆರಿ. ಲೈಫ್ ಅದ ಇದು, ಭಾಳ ದಿನ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಇದು ಮನಂಡ.
ಹ್ಞೂ ರೀ. ಅದೇ ನಡೀತು ಬಿಡ್ರಿ.
ಚೆರಿ ಅಂತಾರ್ರಿ.
ಇವು ಚೇರಿ
ನೆರಳು ಹೋಯ್ತು ತಿನ್ನಾಕ ಹಣ್ಣು ಎರಡು ಆತವ ಮತ್ತೆ
ಎರಡು ಹಾಕ್ತಾರೆ.
ಹಾಂ, ಯಾರು?
ಹ್ಞೂ,
ನೆನಸ್ತಾತು.
ಅದಕ್ಕೆ ಅದೇ ವಿಚಾರ ಮಾಡಿ ಅದಕ್ಕೆ ಬೇರೆ ಬೇರೆ ಗಿಡ ತೊಗೊಂಡ್ರೆ ಇನ್ನೂ ಅನುಕೂಲ ಅಂತ ಹಿಂಗೆ ವಿಚಾರ
ಇವೊಂದಿಷ್ಟು ಮಿಕ್ಸ್ ಏನು
ಅಷ್ಟೇ ಮಾಡೋದು. ಇವು ಒಂದಿಷ್ಟು ಒಂದಿಷ್ಟು ಸರ್ ಅಂದ್ರೆ ಭಾಳ ಸ್ಮೂತ್,
ಬ್ಯಾರೆ.
ಭಾಳ ಸ್ಮೂತ್.
ಹೊಟ್ಟಿನ ತಿನ್ಬೋದಲ್ಲ.
ಹಾಂ ರೀ, ನೀವು ಸಟ್ಟಿ ಅಂತ ತಿಂದಿಲ್ರಿ ಅವ.
ಬರೀ ಬೀಜ ಅಷ್ಟೇ. ಹ್ಞೂ
ಸಟ್ಟಿ ತಿಂದ್ರೆ ಏನು ಆಗಕ್ಕಿಲ್ರಿ, ಆದ್ರೆ ಸಟ್ಟಿ ತಿಂದಿಲ್ರಿ.
ಹ್ಞೂ
BP sugar ಅನ್ನು ಕಮ್ಮಿ ಆಗ್ತದ, ಒಂದ್ ಲೆವೆಲ್ ಇರ್ತದ.
ಹಾಂ, ಕಮ್ಮಿ ಆಗ್ತದ. ಹಾಂ, ಅದೇ ರೀ ಒಟ್ಟು ಒಂದು.
ಹ್ಞೂ.
ಶುಗರ್ ಇದ್ದವ್ರು ತಿನ್ನೋ ಹಣ್ಣ ನೋಡಪ್ಪ ಇವು.
ಇವು ಯಾವ ಗಿಡ ರೀ?
ಶುಗರ್ ಇದ್ದವ್ರು, ಶುಗರ್ ಮತ್ತು BP ತಿನ್ನೋರು, ಶುಗರ್ ಮತ್ತು BP ಇದ್ದವ್ರು ತಿಂತಕ್ಕಂಥ ಇದು ಒಂದು ಹಣ್ಣು. ಯಾವ ಚೆರಿ? ಗೋವಾ,
ಇಲ್ರಿ,
Singapore cherry.
Singapore cherry.
Singapore cherry, Singapore cherry.
ಇದು Singapore cherry.
ಹ್ಞೂ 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 ಪ್ರೇಮ, ಇದು ಏನು ಮಾಡ್ಯೋ?
ಏಯ್,
ಹಾ,
ಹೊಲಸಂತೆ.
ಇದು ಯಾವ ಟೈಪ್ ಲಿಂಗ ಮಾಡ್ಯೋ?
ಏನ್ರಿ ಹ್ಯಾಂಗ ಮಾಡ್ಯಾರ?
ಹಾ, ಯಾವ ಟೈಪ್ ಲಿಂಗ ಮಾಡಿ ಇದು? ಕೇಕ್ ಇದು? ನೀನು ಬರ್ಡೇ ಕೇಕಾ? ಹೆಸರೇನು?
ಸಮ
ಸಮರ್ಥ. ನಿಂದು
ಏನು ಹೇಳು.
ಏನು? ದಿಗ್ಗೇಳ ಸಮೀಕ್ಷೆ.
ಹಾಂ.
ಹಾ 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 ಎಷ್ಟನೇದಿ?
ಮೂರನೇ.
ಸುಬ್ಬಕ್ಕ ಸುಬ್ಬಕ್ಕ. ಹಾ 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 ಹಾ. ಸರಿ, ಬಾಯ್, ಬರೋಣ.
ಹಾಂ ಸರ್.
ಬಾಯ್ ಬಾಯ್. ನೆಕ್ಸ್ಟ್
ಈ ತರ ಸಂಕೇಶ್ವರ ಬೆಸ್ಟ್ ಇದು.
ಇದು
ವೆರೈಟಿ ಅದಾವ್ರಿ ಅದ್ರಾಗೆ.
ಅಂದ್ರೆ ಹೈಟಿಗೆ ಹೋಗ್ಬೇಡ ಅಂತ ಹೇಳಿ ಶೋ ಈ ಥರ ಇದು ನಡೀತಾರೆ.
ಶಿವರಿ ಇದು ಇದೇ ಶಿವ ಅದ, ಇದೇನು ಬೇಕಾ ಏ ಶಿವ ಅದ್ರಿ ನೆಲ ಆಗಲ್ಲ ಇದು.
ಇದನ್ನು ಶೋದವರು. ಹಾಂ, ನೆಳಗಲ್ರು ಗ್ರೌಂಡ್ ಬರ್ತಾವ ಒಂಥರ.
ಚೆರ್ರಿ ಈ ತರ ಸಂಕೇಶ್ವರ ಹಿಂಗ ನಡೀತದ. ಇದು ಭಾಳ ದೊಡ್ಡ ಇದು ಫಸ್ಟ್ ಫಸ್ಟ್ ಗೇಟ್ ಬಲ್ಲಿ ಆಗ
ಗೇಟ್ ಬಲ್ಲಿ ಹಾ ನಡೀತಾರೆ ಅದು. ಆ ಕಡೆ ಈ ಕಡೆ ಒಂದು ಮಸ್ತಿಗೆ.
ಇದು ದೊಡ್ಡ ಹೋಗುತ್ತೆ ಬೇಕಾ ಇವರು. ಮರಗಳ ಮಹತ್ವ. ಓಕೆ, ಆಮ್ಲಜನಕವನ್ನು ಉತ್ಪಾದಿಸುತ್ತವೆ, ಇಂಗಾಲದ ಡೈಆಕ್ಸೈಡನ್ನು ಹೀರಿಕೊಳ್ತವೆ, ಜೀವ ವೈವಿಧ್ಯಕ್ಕೆ ಪೂರಕವಾಗಿವೆ, ಮನೋರಂಜನೆ ಕೂಡ ಅವಕಾಶ ನೀಡ್ತವೆ, ಗಾಳಿಯ ವೇಗ ತಡೆಯುತ್ತವೆ, ಆಹಾರ ಒದಗಿಸ್ತವೆ, ವನ್ಯಜೀವಿಗಳಿಗೆ ಆಶ್ರಯ ಕೂಡ ಒದಗಿಸ್ತವೆ, ನೆರಳು ಒದಗಿಸುತ್ತವೆ ಮತ್ತು ಶಕ್ತಿಯನ್ನು ಉಳಿಸ್ತವೆ ಅಂಥೇಳಿ.
ನೋಡ, ಅದು ಇದು ಮಾಡ್ಕೊ, ಅದು ಏನೇನು ಗೊಬ್ಬರ ಹಾಕ್ತಾರೋ ಏನೇನು.
ಜೊತೆಗೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಸಕ್ರಿಯಗೊಳಿಸ್ತವೆ, ಹಾಗೆ ನಾಟ ಮತ್ತು ಉರುವಲುಗಳನ್ನು ಸಹಿತ ಒದಗಿಸ್ತವೆ.
ಇದು ಇಮೇಜ್ ತೆಗಿ, ಇದು ಗ್ರೂಪಿಗೆ ಹಾಕಕ್ ಬರ್ತದ, ತೆಗಿ.
ಹೌದು ಸರ್. ಆಮೇಲೆ ಪ್ರವಾಹನ ಕೂಡ ನಿಯಂತ್ರಿಸ್ತವೆ, ಮಣ್ಣಿನ ಸ್ಥಿರತೆಯನ್ನು ಕಾಪಾಡ್ತವೆ, ಮಣ್ಣಿನ ಪೋಷಕಾಂಶಗಳನ್ನು ಸಹ ಪುನರ್ಭರ್ತಿಗೊಳಿಸ್ತವೆ, ನೀರನ್ನು ಸಂರಕ್ಷಿಸ್ತವೆ ಅಂತೇಳಿ.
ತೆಗೆದು ಈ ಚಿತ್ರ ತೆಗಿ.
ಜೊತೆಗೆ ಗಾಳಿಯನ್ನು ಸ್ವಚ್ಛಗೊಳಿಸ್ತವೆ. ಇಷ್ಟೆಲ್ಲ ಇರ್ತಕ್ಕಂಥ ನೋಡ್ರಿ.
ಹಾಕಲ್ಲ.